ನಮಸ್ಕಾರ. ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ಶ್ರೀ ರಮಣ ಮಹರ್ಷಿಗಳ ಟಾಕ್ಸ್ ವಿತ್ ಶ್ರೀರಾಮನ ಮಹರ್ಷಿ ಪುಸ್ತಕ ಇದೆಯಲ್ಲ, ಅದರಲ್ಲಿನ ಕೆಲವು ಆಯ್ದ ಭಾಗಗಳನ್ನು ಇಟ್ಕೊಂಡು ಮಾತಾಡೋಣ ಅಂತಿದ್ದೀವಿ.
ಹೌದು.
ಮುಖ್ಯವಾಗಿ ಅವರ ಬೋಧನೆಗಳ ಕೇಂದ್ರ ಬಿಂದು ಆ, ಸ್ವ ಅಥವಾ ನಾನು ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಅದೇ ಈ ಸ್ವ ಅಂದ್ರೆ ನಿಜವಾಗ್ಲೂ ಏನು, ಅದನ್ನ ತಿಳ್ಕೊಳ್ಳೋದು ಯಾಕೆ ಅಷ್ಟು ಮುಖ್ಯ, ಆ ಮೂಲಗಳು ಏನು ಹೇಳುತ್ತೆ ಅಂತ ನೋಡೋಣ ಅಲ್ವಾ?
ಹೌದು ಹೌದು. ಈ ಸಂವಾದಗಳು, ಮಹರ್ಷಿಗಳು ನಡೆಸಿದ ಮಾತುಕತೆಗಳು, ಅವು ಸ್ವದ ಸ್ವರೂಪದ ಬಗ್ಗೆ, ಮತ್ತೆ ನಮ್ಮ ಅಹಂಕಾರ ಇದೆಯಲ್ಲ ಅದರ ಭ್ರಮೆ ಬಗ್ಗೆ, ಆಮೇಲೆ ಜ್ಞಾನದ ದಾರಿ ಬಗ್ಗೆ ತುಂಬಾ ಆಳವಾದ ವಿಚಾರಗಳನ್ನ ತಿಳಿಸ್ಕೊಡುತ್ತೆ.
ಹ್ಮ್
ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಮಹರ್ಷಿಗಳು ಹೇಳೋ ಹಾಗೆ ಈ ಸ್ವ ಅನ್ನೋದು ನಾವೇನೋ ಹೊಸದಾಗಿ ಪಡಿಬೇಕಾದ್ದಲ್ಲ.
ಓ ಹೌದಾ?
ಹೌದು, ಅದು ಯಾವಾಗ್ಲೂ ಇರುವ ಸತ್ಯ, ನಮ್ಮ ಸಹಜ ಸ್ಥಿತಿ ಅದು. ನಾವದೆಲ್ಲ ಮರ್ತಿದ್ದೀವಿ ಅಷ್ಟೇ. ಆ ಅಡ್ಡಿಯನ್ನ ತೆಗಿಬೇಕು ಅಷ್ಟೇ.
ಹ್ಮ್ ಹ್ಮ್ ಇದು ಕೇಳೋಕ್ ತುಂಬಾನೇ ಆಸಕ್ತಿಕರವಾಗಿದೆ. ಅಂದ್ರೆ ಸ್ವ ಅನ್ನೋದು ನಮ್ಮ ಸಹಜ ಸ್ಥಿತಿ, ಅದು ಸದಾ ನಮ್ಮ ಜೊತೆಗೇ ಇದೆ ಅಂದ್ರೆ, ಹಾಗಾದ್ರೆ ನಮ್ಗೆ ಯಾಕೆ ಅದರ ಅರಿವು ಇರೋದಿಲ್ಲ, ನಾವು ಯಾಕೆ ಅದನ್ನ ಅರಿಯದೇ ಇದ್ದೀವಿ ಅನ್ನೋ ಭಾವನೆ ಬರುತ್ತೆ.
ಹ್ಮ್ ಅದಕ್ಕೆ ಮಹರ್ಷಿಗಳು ಸ್ಪಷ್ಟವಾಗಿ ಹೇಳ್ತಾರೆ, ಕಾರಣ ನಮ್ಮ ಅಹಂ.
ಅಹಂ.
ಹೌದು, ನಾನು ಅನ್ನೋ ಆಲೋಚನೆ, I thought ಅಂತಾರಲ್ಲ ಅದು. ಇದೇ ನಮ್ಮ ನಿಜವಾದ ಸ್ವಾದ ಮೇಲೆ ಒಂದು ಆಮ್, ಒಂದು ಪರದೆ ತರ ಕೆಲಸ ಮಾಡುತ್ತೆ.
ಪರದೆ ತರಹನ?
ಹೌದು. ಅವ್ರು ವಿವರಿಸೋದು ಹೇಗೆ ಅಂದ್ರೆ, ಈ ಅಹಂಕಾರ ಇದೆಯಲ್ಲ, ಅದೇ ಮನಸ್ಸಡಿ ಬದಲಾಗತ್ತೆ.
ಓಕೆ.
ಆ ಮನಸ್ಸು ತನ್ನ ಹಳೇ ವಾಸನೆಗಳು, ಅಂದ್ರೆ ಆಳವಾದ ಸಂಸ್ಕಾರಗಳು, ನಮ್ಮ ಅಭ್ಯಾಸಗಳಿದೆಯಲ್ಲ, ಅದರಿಂದ ಪ್ರೇರಿತವಾಗಿ ಈ ಹೊರಗಿನ ಪ್ರಪಂಚದ ಅನುಭವವನ್ನು ಸೃಷ್ಟಿಸುತ್ತೆ.
ಹ್ಮ್ ಹ್ಮ್
ಮತ್ತೆ ಇದೇ ನಮ್ಮನ್ನ ಸಂಸಾರದಲ್ಲಿ, ಅಂದ್ರೆ ಈ ಹುಟ್ಟು ಸಾವಿನ ಚಕ್ರದಲ್ಲಿ ಸಿಲ್ಕಿಸ್ಬಿಡುತ್ತೆ. ಅವರ ಒಂದು ಮಾತೇ ಇದೆ ಗೊತ್ತಾ, ನಿಮ್ಮ ಮನಸ್ಸೇ ಸಂಸಾರ ಅಂತ.
ಅಬ್ಬಾ, ಅಂದ್ರೆ ನಮ್ಮ ದಿನನಿತ್ಯದ ನಾನು ಅನ್ನೋ ಭಾವನೆಯೇ ನಮ್ಮ ಅರಿವಿಗೆ ಅಡ್ಡಾಗ್ತಿಲೆ ಅಂತಾಯ್ತು.
ಖಂಡಿತವಾಗಿಯೂ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಹಾಗಾದ್ರೆ ಈ ಅಹಂಕಾರ, ಈ ಮನಸ್ಸಿನ ಆಟದಿಂದ ಹೊರಗೆ ಬಂದು ಆ ಪರದೆಯನ್ನ ಸರಿಸಿ ಸ್ವವನ್ನ ನೇರವಾಗಿ ಅನುಭವಿಸಕ್ಕೆ ಮಹರ್ಷಿಗಳು ದಾರಿ ಏನು ಹೇಳಿದ್ದಾರೆ?
ಮುಖ್ಯವಾಗಿ ಮತ್ತೆ ತುಂಬಾನೇ ನೇರವಾಗಿ ಹೇಳಿರೋ ದಾರಿ ಅಂದ್ರೆ ಆತ್ಮವಿಚಾರ.
ಆತ್ಮವಿಚಾರ.
ಹೌದು. ನಾನು ಯಾರು, who am I ಅಂತ ತನ್ನೊಳಗೆ ತಾನೇ ನಿರಂತರವಾಗಿ ಕೇಳ್ಕೊಳ್ಳೋದು, ಶೋಧಿಸೋದು.
ಹ್ಮ್
ಆದ್ರೆ ಇದು ಸುಮ್ನೆ ಬಾಯಲ್ ಕೇಳೋ ಪ್ರಶ್ನೆ ಅಲ್ಲ. ಈ ನಾನು ಅನ್ನೋ ಭಾವನೆ, ಈ I thought ಇದೆಯಲ್ಲ, ಅದು ಎಲ್ಲಿಂದ ಹುಟ್ಟುತ್ತೆ ಅಂತ ಗಮನವನ್ನ ಪೂರ್ತಿ ಒಳಮುಖವಾಗಿ ತಿರುಗಿಸಿ ಅದರ ಮೂಲ ಹುಡುಕೋದು.
ಆ ಮೂಲ ಹುಡುಕೋದು.
ಹೌದು.
ಆ ಮೂಲಕ್ಕೆ ಹೋದಾಗ ಈ ಅಹಂ ಇದೆಯಲ್ಲ, ಅದು ತಾನಾಗೇನೆ ಕರಗಿ ಹೋಗುತ್ತೆ. ಆಗ ಸದಾ ಬೆಳಗುತ್ತಿರುವ ಸ್ವ ಅನುಭವಕ್ಕೆ ಬರುತ್ತೆ.
ಆತ್ಮವಿಚಾರ ನೇರವಾದ ದಾರಿ ಅಂದ್ರಿ. ಹಾಗಾದ್ರೆ ಬೇರೆ ದಾರಿಗಳು ಅಂದ್ರೆ ಈ ಭಕ್ತಿ, ಧ್ಯಾನ, ಮಂತ್ರಜಪ ಮಾಡೋದು, ಈ ಥರದ ಸಾಧನಗಳ ಬಗ್ಗೆ ಏನ್ ಹೇಳಿದ್ದಾರೆ? ಅವುಗಳ ಪಾತ್ರ ಏನು?
ಅವುಗಳನ್ನು ಖಂಡಿತ ಸಹಾಯಕ ಅಂತ ಪರಿಗಣಿಸಿದ್ದಾರೆ.
ಹೌದಾ?
ಹೌದು, ಯಾಕಂದ್ರೆ ಇವೆಲ್ಲ ಮನಸ್ಸಿನ ಚಂಚಲತೆ ಇದೆಯಲ್ಲ, ಅದನ್ನ ಕಡಿಮೆ ಮಾಡಿ ಮನಸ್ಸನ್ನ ಒಂದು ಕಡೆ ನಿಲ್ಲಿಸೋಕೆ, ಏಕಾಗ್ರಗೊಳಿಸೋಕೆ ಸಹಾಯ ಮಾಡುತ್ತೆ.
ಸರಿ ಸರಿ.
ಈ ರೀತಿ ಶುದ್ಧವಾದ ಮನಸ್ಸು ಆತ್ಮವಿಚಾರ ಮಾಡೋಕೆ ಇನ್ನೂ ಚೆನ್ನಾಗಿ ಸಿದ್ಧ ಆಗುತ್ತೆ.
ಓಕೆ.
ಅದ್ರ ಜೊತೆಗೆ ಸಂಪೂರ್ಣ ಶರಣಾಗತಿ, ಸರೆಂಡರ್ ಅಂತಾರಲ್ಲ, ಅದು ಅಷ್ಟೇ ಶಕ್ತಿಯುತವಾದ ದಾರಿ.
ಶರಣಾಗತಿ.
ಹ್ಮ್ ಅಹಂಕಾರವನ್ನ ಪೂರ್ತಿಯಾಗಿ ದೇವರಿಗೆ ಅಥವಾ ಗುರುವಿಗೆ ಅರ್ಪಣೆ ಮಾಡ್ಬಿಡೋದು, ಅದ್ರಿಂದನೂ ಸ್ವ ಸಾಕ್ಷಾತ್ಕಾರ ಆಗತ್ತೆ.
ಆಹಾ.
ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಅನುಗ್ರಹ.
ಗ್ರೇಸ್.
ಅನುಗ್ರಹ ಅಂದ್ರೆ ದೈವೀ ಕೃಪೆನಾ?
ಹೌದು, ದೈವಿ ಕೃಪೆ ಅಥವಾ ಗುರುವಿನ ಕೃಪೆ, ಅದೂ ಕೂಡ ತುಂಬಾನೇ ಅಗತ್ಯ ಅಂತಾರೆ. ಆದ್ರೆ ಒಂದು ಕಂಡೀಷನ್, ಆ ಅನುಗ್ರಹ ಸುಮ್ನೆ ಸಿಗೋದಿಲ್ಲ. ಯಾರೋ ಪ್ರಾಮಾಣಿಕವಾಗಿ ತೀವ್ರವಾಗಿ ಪ್ರಯತ್ನ ಮಾಡ್ತಾರೋ ಅವರಿಗೆ ಮಾತ್ರ ಅದು ಸಿಗುತ್ತೆ.
ಹ್ಮ್ ಅರ್ಥ ಆಯ್ತು. ಈಗ ನಾವು ಇಷ್ಟೆಲ್ಲ ಮಾತಾಡ್ತಾ ಇರೋ ಈ ಸ್ವ ಇದೆಯಲ್ಲ, ಅದ್ರ ನಿಜವಾದ ಸ್ವರೂಪವಾದ್ರೂ ಏನು? ಈ ಮೂಲ ಗ್ರಂಥಗಳು ಅದನ್ನ ಹೇಗೆ ವರ್ಣಿಸ್ತವೆ? ಸ್ವ ಅಂದ್ರೆ ಅದು ಶುದ್ಧವಾದ ಅರಿವು, ಪ್ಯೂರ್ ಕಾನ್ಷಿಯಸ್ನೆಸ್ ಅಂತೀವಲ್ಲ ಅದು. ಅದು ಕಾಲಕ್ಕೆ ಅತೀತವಾದ ಸತ್ಯ, ಎಂದಿಗೂ ಬದಲಾಗದೇ ಇರೋ ಒಂದು ವಾಸ್ತವ.
ಹ್ಮ್.
ಅದು ಆನಂದ ಸ್ವರೂಪ ಅಂತಾರೆ. ನಾವು ದಿನಾ ಅನುಭವಿಸ್ತೀವಲ್ಲ, ಎಚ್ಚರ, ಕನಸು, ಆಳವಾದ ನಿದ್ರೆ.
ಹೌದು, ಮೂರು ಅವಸ್ಥೆಗಳು.
ಹೌದು, ಆ ಮೂರು ಅವಸ್ಥೆಗಳನ್ನು ಅದು ಮೀರಿದೆ, ಅವುಗಳಿಗೆ ಸಾಕ್ಷಿಯಾಗಿ ಇದೆ. ನಮ್ಮ ದೇಹ, ಮನಸ್ಸು, ಬುದ್ಧಿ, ಈ ಅಹಂಕಾರ ಇವೆಲ್ಲಕ್ಕಿಂತ ಅದು ಪೂರ್ತಿ ಬೇರೆ.
ಬೇರೆನಾ?
ಹೌದು, ಇವೆಲ್ಲಕ್ಕೂ ಅದೇ ಆಧಾರ. ಜ್ಞಾನಿಯಾದವರು ಈ ಪ್ರಪಂಚವನ್ನೇ ಸ್ವದ ಒಂದು ಅಭಿವ್ಯಕ್ತಿ ಅಂತ ನೋಡ್ತಾರೆ. ಆದ್ರೆ ಅಜ್ಞಾನಿ ಇದನ್ನೇ ನಿಜವಾದ ಸತ್ಯ ಅಂತ ಭ್ರಮಿಸ್ತಾನೆ.
ಓಹೋ.
ಮಹರ್ಷಿಗಳ ಒಂದು ಸುಂದರವಾದ ಮಾತು ಇದೆ. ಅಂತಿಮ ಸತ್ಯ ಇದೆಯಲ್ಲ, ಅದು ತುಂಬಾ ಸರಳವಾಗಿದೆ. ಅದು ತನ್ನ ಮೂಲ ಸ್ಥಿತಿಯಲ್ಲಿ ಹೇಗಿದೆಯೋ ಹಾಗೇ ಇರೋದಷ್ಟೇ ಅಂತ.
ವಾಹ್, ತುಂಬ ಸರಳ. ಆದ್ರೆ ಯಾಕೆ ನಮಗೆ ಅದು ತಿಳಿತಾ ಇಲ್ಲ? ಇಷ್ಟು ಸರಳವಾದ ಸತ್ಯವನ್ನ ಅರಿಯೋಕೆ ನಮಗೆ ಅಡ್ಡಿ ಬರುವ ಮುಖ್ಯವಾದ ವಿಷಯಗಳಾದ್ರೂ ಏನು?
ಅದೇ ಮೊದಲು ಹೇಳಿದ ಹಾಗೆ ಮುಖ್ಯವಾದ ಅಡ್ಡಿ ಅಂದ್ರೆ ಮನಸ್ಸಿನ ಆಳವಾದ ವಾಸನೆಗಳು.
ವಾಸನೆಗಳು ಅಂದ್ರೆ?
ನಮ್ಮ ಹಳೇ ಅಭ್ಯಾಸಗಳ, ಸಂಸ್ಕಾರಗಳ, ಹೌದು, ಸಬ್ಕಾನ್ಷಿಯಸ್ ಟೆಂಡೆನ್ಸೀಸ್. ನಮ್ಮಲ್ಲಿ ಬೇರೂರಿರುವ ಆಲೋಚನೆಗಳು, ನಂಬಿಕೆಗಳು, ಪ್ರವೃತ್ತಿಗಳು. ಮತ್ತೆ ನಾನು ಈ ದೇಹ ಅನ್ನೋ ಒಂದು ಬಲವಾದ ತಪ್ಪು ತಿಳುವಳಿಕೆ ಇದೆಯಲ್ಲ, ದೇಹಾತ್ಮ ಬುದ್ಧಿ.
ಹ್ಮ್.
ನಮ್ಮ ತಲೆಯಲ್ಲಿ ನಿರಂತರವಾಗಿ ಬರ್ತಾ ಇರೋ ಆಲೋಚನೆಗಳ ಪ್ರವಾಹ, ಎಲ್ಲಕ್ಕಿಂತ ಮುಖ್ಯವಾಗಿ ಅಹಂಕಾರ.
ಅಹಂಕಾರವೇ ದೊಡ್ಡ ಶತ್ರು ಅಂದ ಹಾಗೆ.
ಖಂಡಿತ. ಹಾಗಾಗಿ ಸಾಕ್ಷಾತ್ಕಾರ ಅಂದ್ರೆ ಏನೋ ಹೊಸದನ್ನ ಪಡೆಯೋದಲ್ಲ, ನಮ್ಮಲ್ಲಿ ಈಗಾಗ್ಲೇ ಇರೋ ಅಜ್ಞಾನ ಇದೆಯಲ್ಲ, ಈ ತಪ್ಪು ಕಲ್ಪನೆಗಳು, ಅವನ್ನ ತೆಗೆದುಹಾಕೋದಷ್ಟೇ.
ತೆಗೆದುಹಾಕೋದಷ್ಟೇನಾ?
ಹೌದು. ಇನ್ನೊಂದು ಸ್ವಾರಸ್ಯಕರ ವಿಷಯ ಏನಂದ್ರೆ, ಮುಕ್ತಿ ಅಥವಾ ವಿಮೋಚನೆ ಅನ್ನೋ ಪದಗಳೇ ಅಜ್ಞಾನಿಯ ದೃಷ್ಟಿಯಿಂದ ಹೇಳಿರೋದು ಅಂತಾರೆ ಮಹರ್ಷಿಗಳು.
ಹೌದಾ? ಯಾಕೆ?
ಯಾಕಂದ್ರೆ ಜ್ಞಾನಿಯ ಅನುಭವದಲ್ಲಿ ಅವನಿಗೆ ಬಂಧನ ಅಂತಾನೇ ಇಲ್ಲ. ಬಂಧನ ಇಲ್ಲ ಅಂದ್ಮೇಲೆ ಮುಕ್ತಿ ಎಲ್ಲಿಂದ ಬಂತು? ಅವನಿಗಿರೋದು ಒಂದೇ, ಸದಾ ಇರೋ ಒಂದೇ ಆದ ಸ್ವ ಮಾತ್ರ.
ಓ, ಇದು ಬಹಳ ಬಹಳ ಆಳವಾದ ಚಿಂತನೆ. ಹಾಗಾದ್ರೆ ಶ್ರೀ ರಮಣ ಮಹರ್ಷಿಗಳ ಈ ಬೋಧನೆಗಳ ಒಟ್ಟು ಸಾರಾಂಶವನ್ನ ನಾವು ಹೀಗೆ ಅರ್ಥ ಮಾಡ್ಕೋಬೋದಾ ನೋಡಿ. ಸ್ವ ಅನ್ನೋದೇ ನಮ್ಮ ನಿಜವಾದ ಶಾಶ್ವತವಾದ ಸ್ವರೂಪ. ಆದರೆ ನಮ್ಮ ಅಹಂಕಾರ, ಮನಸ್ಸು, ಅದರ ಹಳೆ ವಾಸನೆಗಳು, ಈ ಭ್ರಮೆಯ ಪದರಗಳಿಂದ ಅದು ಮುಚ್ಚಿ ಹೋಗಿದೆ.
ಹೌದು.
ನಾನು ಯಾರು ಅಂತ ನಿರಂತರವಾಗಿ ವಿಚಾರ ಮಾಡೋದು ಅಥವಾ ಪೂರ್ತಿಯಾಗಿ ಶರಣಾಗೋದ್ರಿಂದ ಈ ಭ್ರಮೆಯನ್ನು ಸರಿಸಿ ನಮ್ಮ ಸಹಜ ಸ್ಥಿತಿಯಾದ ಸ್ವವನ್ನ ನಾವು ಅನುಭವಿಸ್ಬೋದು.
ಹೌದು ಹೌದು, ಅದು ತುಂಬಾನೇ ಸರಿಯಾದ ಸಾರಾಂಶ.
ಹ್ಮ್
ಕೊನೆಯದಾಗಿ ಈ ಚರ್ಚೆಯನ್ನ ಕೇಳ್ತಿರೋರ್ಗಾಗಿ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆಯನ್ನ ಈ ಮೂಲಗಳ ಆಧಾರದ ಮೇಲೆ ಕೇಳೋಕಿಷ್ಟಪಡ್ತೀನಿ.
ಖಂಡಿತ ಹೇಳಿ.
ಸ್ವ ಅಥವಾ ನಮ್ಮ ನಿಜ ಸ್ವರೂಪ ಅನ್ನೋದು ಸದಾ ಇಲ್ಲೇ ಇದೆ, ಸದಾ ಸಿದ್ಧವಾಗಿದೆ ಅಂತಾದ್ರೆ, ನಾನು ಇನ್ನೂ ಅದನ್ನ ಅರಿತಿಲ್ಲ ಅಥವಾ ನಾನು ಅದನ್ನ ಅರಿಬೇಕು ಅನ್ನೋ ಈ ನಿರಂತರವಾದ ಭಾವನೆ ಇದೆಯಲ್ಲ, ಆ ಭಾವನೆ ಪಡುಮ ಅಥವಾ ಆ ಪ್ರಶ್ನೆ ಕೇಳ್ತಿರೋ ವ್ಯಕ್ತಿಯ ನಿಜವಾದ ಸ್ವರೂಪದ ಬಗ್ಗೆ ಅದು ನಿಜವಾಗ್ಲೂ ಏನ್ ಸೂಚಿಸುತ್ತೆ?
ಹ್ಮ್
ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಯೋಚಿಸಿದ್ರೆ ಮಹರ್ಷಿಗಳ ಬೋಧನೆಗಳನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳಕ್ ಸಹಾಯ ಆಗಬಹುದು ಅನ್ಸತ್ತೆ.
ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯವೇ.